ನಮಸ್ಕಾರ ಸ್ನೇಹಿತರೆ, ಇವತ್ತು ಭಾನುವಾರ. ನಿಮಗೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಹಾಗೂ ಮೂರು ಹೊಸ ಅಪ್ಡೇಟ್ ಬಂದಿದೆ. ನಿಮ್ಮ Gruhalakshmi ಯೋಜನೆಯ ಈ ಬರುವಂತಹ ಈ ಮೂರು ಅಪ್ಡೇಟು ನಿಮಗೆ ಈ ಸೋಮವಾರ ಅಂದರೆ ನಾಳೆಯಿಂದ ನಿಮಗೆ ಅಪ್ಲೈ ಆಗ್ತಾ ಹೋಗ್ತವೆ. ನೀವು ನೋಡ್ತಾ ಇದ್ದೀರಾ Update alert kannada channel. ಇವತ್ತು ಭಾನುವಾರ ಸೆಪ್ಟೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಇಂದಿನ ಮುಖ್ಯವಾದ ಲೇಟೆಸ್ಟ್ ಅಪ್ಡೇಟ್ಗಳನ್ನು ನಿಮಗೆ ತಲುಪಿಸಲು ಬಂದಿದ್ದೇನೆ. ನೋಡಿ, ಇವತ್ತಿನ ವಿಶೇಷ ಅಂಶ ಏನಂತಂದ್ರೆ ಗೃಹಲಕ್ಷ್ಮಿಯ ಬಗ್ಗೆ ಒಂದು ದುರಸ್ತಿ ಹಾಗೂ ಹಕ್ಕುಪತ್ರ ಯೋಜನೆಯ ಅಡಿಯಲ್ಲಿ ಸಾವಿರಾರು ಕುಟುಂಬಗಳಿಗೆ ನೇರವಾಗಿ ಹಣ ಜಮೆ ಆಗುತ್ತಿದೆ. ಈ ವಿಡಿಯೋದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಇಲ್ಲಿ ಮೊತ್ತ ಬರುತ್ತಿದೆ, ಯಾವ ಯೋಜನೆಗಳ ಅಡಿಯಲ್ಲಿ ಬರುತ್ತಿದೆ ಮತ್ತು ಈ ಡೀಟೇಲ್ಡ್ ಆಗಿ ಎಲ್ಲವನ್ನು ಕೂಡ ತಿಳಿಸ್ತಾ ಹೋಗ್ತಾನೆ. ಇದರ ಜೊತೆ ಮೂರು ಹೊಸ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ಗಳನ್ನ ನಿಮಗೆ ತಿಳಿಸ್ತಾ ಹೋಗ್ತಾನೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ಇಲ್ಲಿ ದಸರಾ ಹಬ್ಬಕ್ಕೆ ಎಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು ವೀಕ್ಷಕರೇ, ನೋಡಿ, ಇವತ್ತು ಭಾನುವಾರ ವಿಶೇಷವಾಗಿ ಇಂದಿನಿಂದಲೇ Gruhalakshmi ಯೋಜನೆಯ ಅಡಿಯಲ್ಲಿ ಮಹಿಳೆಯರ ಖಾತೆಗಳಿಗೆ ಹಣ ವರ್ಗಾವಣೆ ಪ್ರಾರಂಭವಾಗಿದೆ ವೀಕ್ಷಕರೇ. ಮತ್ತು ಪ್ರತಿ ಅರ್ಹ ಮಹಿಳೆಯರಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಮೊತ್ತ ನೇರವಾಗಿ ಬ್ಯಾಂಕ್ ಖಾತೆಗೆ ಜಮೆ ಆಗುತ್ತಿದೆ. ಈ ಮೊತ್ತದಲ್ಲಿ Gruhalakshmi ಯೋಜನೆಯ ತಿಂಗಳ ಭತ್ಯೆ ಮತ್ತು ದುರಸ್ತಿಯ ನಿಧಿ ಆಗಿರುತ್ತೆ ಮತ್ತು ಇಲ್ಲಿ ಹಕ್ಕುಪತ್ರ ಯೋಜನೆಗಳಿಗೆ ಸಹಾಯಧನವೂ ಕೂಡ ನಿಮಗೆ ಸಿಗ್ತಾ ಇರುವಂತದ್ದು ಈ ಬಾರಿ. ಮತ್ತು ಇಲ್ಲಿ ಜನರಿಗೆ ಮೂರು ಹೊಸದಾಗಿ ಅಪ್ಡೇಟ್ ಬಂದಿದ್ದಾವೆ, ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತಾನೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ ವೀಕ್ಷಕರೇ. ವೀಕ್ಷಕರೇ ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ವೀಡಿಯೋಸ್ಗಳನ್ನು ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬರು ಕೂಡ ಯಾರಿನ್ನೂ ಲೈಕ್ ಮಾಡಿಲ್ಲ, ಈ ಒಂದು ವಿಡಿಯೋನ ನೀವು ಇನ್ನೂ ಕೂಡ ಲೈಕ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದ್ರೆ ತಪ್ಪದೇ ವಿಡಿಯೋಕ್ಕೆ ಒಂದು ಲೈಕನ್ನು ಮಾಡಿ, ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ಈ ಬಾರಿ ನಿಮಗೆ ದಸರಾ ಹಬ್ಬದ ಪ್ರಯುಕ್ತದಂದು ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗಲಿದೆ ವೀಕ್ಷಕರೇ. ಮತ್ತು ನಾಳೆ ಬೆಳಗ್ಗೆ ಅಂದರೆ ನಾಳೆ ಸೋಮವಾರ ಅಲ್ವಾ, ನಾಳೆಯಿಂದ ಈ ಒಂದು ಬದಲಾವಣೆಗಳು ಹಾಗೂ ಈ ಮೂರು ಹೊಸ ಅಪ್ಡೇಟ್ಗಳು ಜಾರಿಗೆ ಆಗಲಿದ್ದಾವೆ ವೀಕ್ಷಕರೇ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡಿ. ನೋಡಿ, ಇಲ್ಲಿ ಎಲ್ಲ ಫಲಾನುಭವಿಗಳಿಗೆ ಈ ಮೂರು ಅಪ್ಡೇಟ್ಗಳು ಬಂದಿದ್ದಾವೆ. ಹಾಗೂ Gruhalakshmi ಯೋಜನೆಯ ಇವತ್ತಿನ ವಿಶೇಷ ಭಾನುವಾರದ ವಿಡಿಯೋ ತುಂಬಾ ವಿಶೇಷವಾಗಿರುತ್ತೆ. ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ. ನೋಡಿ, ಸರ್ಕಾರದಿಂದ ನೀವೆಲ್ಲರೂ ಕೂಡ ಇದುವರೆಗೂ ಒಂದರಿಂದ ಇಪ್ಪತ್ತೊಂದನೆಯ ಕಂತಿನ ಹಣದವರೆಗೂ ಹಾಗೂ ಕೆಲವರು ಇಪ್ಪತ್ತೆರಡನೆಯ ಕಂತಿನ ಹಣದವರೆಗೂ ಎಲ್ಲವನ್ನೂ ಕೂಡ ಪಡೆದುಕೊಂಡಿದ್ದೀರಾ ಎಂದು ಸರ್ಕಾರ ಹೇಳ್ತಾ ಇದೆ. ಆದರೆ ವೀಕ್ಷಕರೇ, ಇಲ್ಲಿ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೆಯ ಕಂತಿನ ಹಣ ಬಂದಿಲ್ಲ ಅಂತ ತುಂಬಾ ಜನ ಫಲಾನುಭವಿಗಳು ಹೇಳ್ತಾ ಇದ್ದಾರೆ. ನಾವೇ ಸ್ವತಃ ಫಲಾನುಭವಿಗಳನ್ನ ಮಾತನಾಡಿಸಿದಾಗ ಅವರು ಹೇಳ್ತಾ ಇದ್ದಿದ್ದಂತಹ ಏ ಮಾತು ಏನಂತಂದ್ರೆ, ಈ ಏನು ಹಣ ನಮಗೆ ಬರಬೇಕಾಗಿತ್ತಲ್ವಾ ಈ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು, ಇದು ಇನ್ನೂ ಕೂಡ ಬಂದಿಲ್ಲ ಸರ್ ಅಂತ ಬಹಳಷ್ಟು ಜನರು ಕಮೆಂಟ್ ಮಾಡ್ತಾ ಇದ್ದಾರೆ. ಆದರೆ ಬಹಳಷ್ಟು ಜನ ಮಹಿಳೆಯರಿಗೆ ಇಲ್ಲಿ ಇಪ್ಪತ್ತ ಎರಡನೆಯ ಕಂತಿನ ಹಣದವರೆಗೂ ಕೂಡ ಹಣ ಬಂದಿಲ್ಲ. ಕೇವಲ ಇಪ್ಪತ್ತೊಂದನೆಯ ಕಂತಿನ ಹಣದವರೆಗೂ ಗೃಹಲಕ್ಷ್ಮಿ ಹಣ ಮಾತ್ರ ಅವರ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗಿದೆ. ನೋಡಿ, ಇಂದಿನಿಂದಲೇ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಈ ಮೂರು ಹೊಸ ಅಪ್ಡೇಟ್ಗಳು ಹಾಗೂ ಗೃಹಲಕ್ಷ್ಮಿಯರಿಗೆ ಈ ಮೂರು ಹೊಸ ಅಪ್ಡೇಟ್ಗಳು ಜಾರಿಗೆ ಆಗಲಿದ್ದು, ನಾಳೆ ಅಫಿಷಿಯಲ್ ಆಗಿ ನಿಮಗೆ ಇವು ಗೊತ್ತಾಗ್ತವೆ. ಹೌದು, ನೀವೆಲ್ಲರೂ ಕೂಡ ಇನ್ನೊಂದು ಖುಷಿ ಪಡುವಂತಹ ವಿಷಯ ಇದೆ. ಏನಂತಂದರೆ, ಗೃಹಲಕ್ಷ್ಮಿ ಯೋಜನೆಯ ಇದೇನು ನಾಲ್ಕು ಸಾವಿರ ರೂಪಾಯಿ ಹಣ ಏನಿದೆಲ್ಲ, ಇದು ಒಟ್ಟೊಟ್ಟಿಗೆ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇರುವಂಥದ್ದು ನಾಲ್ಕು ಸಾವಿರ ರೂಪಾಯಿ ಹಣ. ಹಾಗಾದರೆ ನೀವು ಕೇಳ್ಬೋದು ಹೇಗೆ ಇದು ಜಮೆ ಆಗ್ತಾ ಇದೆ ಅಂತಂದ. ವೀಕ್ಷಕರೇ ನೋಡಿ, ನಿಮಗೆ ಇಲ್ಲಿ ಇಪ್ಪತ್ತ್ಮೂರನೆಯ ಕಂತಿನ ಹಣದ ಜೊತೆ ಇಪ್ಪತ್ತೆರಡನೆಯ ಕಂತಿನ ಹಣ ಜಮೆ ಆಗ್ತಾ ಇರುವಂಥದ್ದು. ಹಾಗಾಗಿ ಇಲ್ಲಿ ನಿಮ್ಮ ಖಾತೆಗಳಿಗೆ ಒಟ್ಟಿನಲ್ಲಿ ಈ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ದಸರಾ ಹಬ್ಬದ ಮುನ್ನ ಜಮೆ ಆಗೋದು ಇಲ್ಲಿ ಪಕ್ಕಾ ಆಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ಭಾನುವಾರದ ವಿಶೇಷ ವಿಡಿಯೋ ಇದಾಗಿರುತ್ತೆ. ನೋಡಿ, ಇಲ್ಲಿ ಹಕ್ಕುಪತ್ರ ಯೋಜನೆಗಳಿಗೆ ಸಹಾಯಧನ ಸೇರಿದೆ ಅಂತಲೇ ಹೇಳ್ಬೋದು. ಹೌದು ವೀಕ್ಷಕರೇ, ಯಾರ್ಯಾರಿಗೆ ಇಲ್ಲಿ ದುರಸ್ತಿ ನಿಧಿ ಅಂತಂದರೆ ಇವಾಗ ಪೆಂಡಿಂಗ್ ಹಣ ಅಥವಾ ಯಾವುದೇ ಒಂದು ಅಡೆತಡೆ ಅಥವಾ ನಿಮ್ಮ ಒಂದು ಎಲ್ಲ ಡೀಟೇಲ್ಸು ಸರಿಯಾಗಿರುತ್ತೆ, ಒಂದೊಂದು ಸರಿ ತಪ್ಪಾಗಿರುತ್ತೆ, ಆದರೆ ಇಲ್ಲಿ ನಿಮಗೆ ಹಣ ಮಿಸ್ ಆಗಿರುತ್ತೆ, ಇದನ್ನು ದುರಸ್ತಿ ನಿಧಿ ಅಂತ ಹೇಳ್ತಾರೆ. ಈ ಒಂದು ದುರಸ್ತಿಯ ಕಾರಣದಿಂದ ನಿಮಗೆ ಈ ನಿಧಿ ಅಂತಂದರೆ ಹಣ ಬಂದಿರೋದಿಲ್ಲ. ಹಾಗಾಗಿ ಈ ಒಂದು ಹಣವನ್ನು ಈ ಬಾರಿ ಹಾಕ್ತಾ ಇದ್ದಾರೆ ದಸರಾ ಹಬ್ಬದ ಪ್ರಯುಕ್ತದಂದು. ವೀಕ್ಷಕರೇ, ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕನ್ನು ಮಾಡಿ. ನೋಡಿ, ಇಲ್ಲಿ ನಿಮಗೆ ಮೂರು ಬದಲಾವಣೆಗಳು ಆಗ್ತಾ ಇದ್ದಾವೆ ನಾಳೆಯಿಂದ ಗ್ರಾಮೀಣ ಪ್ರದೇಶದಲ್ಲಿ ಇರುವಂತಹ ಜನರಿಗೆ. ಹೌದು, ನೀವು ಹಳ್ಳಿಗಡೆಯಲ್ಲಿ ಇರುವಂಥವರಿಗೆ ಆಗಿದ್ರೆ ಮತ್ತು ಸಿಟಿಯಲ್ಲಿ ಇರ್ತೀರಾ ಅಂತಂದ್ರೆ ತಪ್ಪದೆ ಕೊನೆಯವರೆಗೂ ಕೂಡ ನೋಡಿ. ನೋಡಿ, ಇಲ್ಲಿ ಗ್ರಾಮೀಣ ಹಾಗೂ ನಗರ ಪ್ರದೇಶದಲ್ಲಿ ಲಕ್ಷಾಂತರ ಕುಟುಂಬಗಳಿಗೆ ಇಂದೇ ಹಣವನ್ನು ಪಡೆಯುತ್ತಾರೆ ಅಂತ ಸರ್ಕಾರದಿಂದ ಅಪ್ಡೇಟ್ ಬಂದಿದೆ. ಅಂದ್ರೆ ಏನಪ್ಪಾ ಅಂತಂದ್ರೆ ದಸರಾ ಹಬ್ಬಕ್ಕೆ ಹಾಕಬೇಕಾದಂತಹ ಹಣವನ್ನ ಇವತ್ತಿನಿಂದಲೇ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಇದಷ್ಟೇ ಅಲ್ಲದೆ ಹಣ ನೇರವಾಗಿ ಡಿ ಬಿ ಟಿ ಮೂಲಕ ಬರುತ್ತಿರುವುದರಿಂದ ಯಾವುದೇ ಮಧ್ಯವರ್ತಿ ಇಲ್ಲ ಅಂತ ನಿಮಗೆ ತಿಳಿಸಲಾಗಿದೆ. ಇದನ್ನು ನೀವೆಲ್ಲರೂ ಕೂಡ ಕೆಲವೊಬ್ಬರು ಟೀಕೆ ಮಾಡ್ತಾ ಇದ್ರು, ಹಣವನ್ನು ಅವರು ತಗೊಳ್ತಾರೆ, ಇವರು ತಗೊಳ್ತಾರೆ, ಎಲ್ಲ ಉಳಿದಿರುವ ಹಣವನ್ನು ನಮಗೆ ಹಾಕ್ತಾರೆ ಅಂತ. ನೋಡಿ, ಇದಕ್ಕೆ ಯಾವುದೇ ರೀತಿ ಮಧ್ಯವರ್ತಿಗಳು ಇರೋದಿಲ್ಲ. ಅಲ್ಲೆಲ್ಲ ಡಿ ಬಿ ಟಿ ಅಂತ ಇರುತ್ತೆ, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್. ನಿಮ್ಮ ಒಂದು ಖಾತೆಗಳಿಗೆ ಡೈರೆಕ್ಟಾಗಿ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ, ಅದು ಬಂದುಬಿಡುತ್ತೆ. ಹಾಗಾಗಿ ಇದಕ್ಕೆ ಯಾವುದೇ ರೀತಿ ಜನರು ವರ್ಕ್ ಮಾಡೋದಿಲ್ಲ ಇಲ್ಲಿ. ನೋಡಿ, ಇಂದಿನ ದಿನವೇ ಹೆಚ್ಚು ಮಹಿಳೆಯರ ಮೆಸೇಜ್ಗಳ ಮೂಲಕ ಬ್ಯಾಂಕ್ ಕ್ರೆಡಿಟೆಡ್ ಅಲರ್ಟ್ ಪಡೆಯುವ ಸಾಧ್ಯತೆ ಹೆಚ್ಚಾಗಿದೆ ವೀಕ್ಷಕರೇ. ಹಾಗಾಗಿ ಇಲ್ಲಿ ನೋಡಿ, ನಿಮಗೆ ಇಲ್ಲಿ ಮುಖ್ಯ ಸೂಚನೆಯನ್ನು ತಿಳಿಸಲಾಗಿದೆ ವೀಕ್ಷಕರೇ. ಹೌದು, ಇಲ್ಲಿ ಏನಪ್ಪ ಅಂತಂದರೆ ನೀವು ಗೃಹಲಕ್ಷ್ಮಿಯರಾಗಿದ್ದರೆ ತಪ್ಪದೆ ಕೊನೆವರೆಗೂ ಕೂಡ ನೋಡಬೇಕು. ನೋಡಿ, ಹಣ ಜಮೆ ಆಗಿದೆಯಾ ಇಲ್ವಾ ಅಂತ ಹೇಗೆ ಚೆಕ್ ಮಾಡೋದು ಅಂತ ತಿಳಿಸಿಕೊಡ್ತಾ ಇದ್ದೇವೆ. ನೋಡಿ, ನಿಮ್ಮ ಒಂದು ಬಾ ನಾನು ಈ ಮೂರು ರೀತಿಯಾಗಿ ನಿಮಗೆ ಚೆಕ್ ಮಾಡಲಿಕ್ಕೆ ಹೇಳ್ತೇನೆ. ಮೊದಲನೆಯದಾಗಿ ನಿಮ್ಮ ಬ್ಯಾಂಕ್ ಎಸ್ ಎಮ್ ಎಸ್ ಅನ್ನು ನೀವು ಚೆಕ್ ಮಾಡಿ ನಿಮಗೆ ಹಣ ಬಂದಿದೆನಾ ಇಲ್ವಾ ಅಂತ ತಿಳ್ಕೊಳ್ಬಹುದು. ಎರಡನೆಯದಾಗಿ ಪಾಸ್ಬುಕ್ ಎಂಟ್ರಿ ಮಾಡಿಸಿಕೊಂಡು ನೋಡಿ ಹಣ ಬಂದಿದೆನಾ ಇಲ್ವಾ ಅಂತ ಚೆಕ್ ಮಾಡಬಹುದು. ಮತ್ತು ಮೂರನೆಯದಾಗಿ ಡಿ ಬಿ ಟಿ ಪೋರ್ಟಲ್ ಅಥವಾ ರಾಜ್ಯ ಸರ್ಕಾರದ ಅಧಿಕೃತ ವೆಬ್ಸೈಟ್ನಲ್ಲಿ ನಿಮ್ಮ ಖಾತೆ ನಂಬರ್ ನೀಡಿ ಪರಿಶೀಲಿಸಿ ಮಾಡಬಹುದು. ಅಂತಂದರೆ ಡಿ ಬಿ ಟಿ ಕರ್ನಾಟಕ ಅಪ್ಲಿಕೇಶನಲ್ಲಿ ಅಥವಾ ಸೇವಾ ಸಿಂಧು ಪೋರ್ಟಲ್ನಲ್ಲಿ ನಿಮ್ಮ ಒಂದು ಮಾಹಿತಿಯನ್ನು ಚೆಕ್ ಮಾಡ್ಕೊಳ್ಬಹುದು. ಕೆಲವರು ಮಾಹಿತಿ ಕಣಜ ವೆಬ್ಸೈಟ್ನಲ್ಲೂ ಕೂಡ ಚೆಕ್ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನೋಡಿ, ಜನರಿಗೆ ಸರ್ಕಾರದಿಂದ ಮುಖ್ಯ ಸೂಚನೆಗಳನ್ನು ತಿಳಿಸಲಾಗಿದೆ. ಹೌದು, ಈ ಬಾರಿ ಗೃಹಲಕ್ಷ್ಮಿ ಯೋಜನೆಯ ಒಂದು ಹಣ ಕೆಲವರಿಗೆ ಇಂದು ಜಮೆ ಆಗಬಹುದು, ಕೆಲವರಿಗೆ ನಾಳೆ ಅಥವಾ ಮರುದಿನ ಕ್ರೆಡಿಟ್ ಆಗಬಹುದು. ಬ್ಯಾಂಕ್ ಪ್ರೊಸೆಸಿಂಗ್ ಸಮಯದ ಅಂತರ ಇದಕ್ಕೆ ಕಾರಣವಾಗಬಹುದು ಅಂತ ಹೇಳಲಾಗಿದೆ. ಯಾರಿಗೂ ಅನುಮಾನ ಬಾರದಂತೆ ಸರ್ಕಾರ ಅಧಿಕೃತ ಲಿಸ್ಟ್ ಬಿಡುಗಡೆ ಮಾಡಿದ ವೀಕ್ಷಕರೇ, ಈ ಒಂದು ಲಿಸ್ಟಲ್ಲಿ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ತಿಳಿಸಲಾಗಿದೆ. ಹಾಗೆ ನಿಮಗೆ ಮೂರು ಹೊಸ ಅಪ್ಡೇಟನ್ನು ಸರ್ಕಾರದಿಂದ ತಿಳಿಸಲಾಗಿದೆ. ಮೊದಲನೆಯ ಅಪ್ಡೇಟ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಹಾಗೂ ಮೂರನೆಯ ಅಪ್ಡೇಟ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕನ್ನು ಮಾಡಿ. ನೋಡಿ, ಇಲ್ಲಿ ಮುಂದಿನ ವಾರದಿಂದ ಪಿಂಚಣಿ ಯೋಜನೆಗಳ ಹಣ ಪಡೆ ಯಾರ್ಯಾರು ಪಡಿತಾ ಇದ್ರಲ್ಲ ಅವರಿಗೆ ಬಿಡುಗಡೆ ಪ್ರಾರಂಭವಾಗಲಿದೆ. ವಿಧವೆಯರು, ವಯೋವೃದ್ಧರು ಹಾಗೂ ಅಂಗವಿಕಲರಿಗೆ ಸೆಪ್ಟೆಂಬರ್ ತಿಂಗಳ ಪಿಂಚಣಿ ಮೊತ್ತ ನೇರವಾಗಿ ಖಾತೆಗಳಿಗೆ ಜಮೆ ಆಗಲಿದೆ. ಇದು ಮೊದಲನೆಯ ಒಂದು ಅಪ್ಡೇಟ್ ಆಗಿರುತ್ತೆ. ಹಾಗೂ ಇಲ್ಲಿ ಎರಡನೆಯ ಹೊಸ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ರೈತರಿಗೆ ಪಿ ಎಂ ಕಿಸಾನ್ ಇಪ್ಪತ್ತನೇ ಕಂತು ಕುರಿತು ಮಹತ್ವದ ಅಪ್ಡೇಟ್ ಬಂದಿದೆ. ಹೌದು, ಕೇಂದ್ರ ಸರ್ಕಾರ ಈ ತಿಂಗಳ ಕೊನೆಯ ವಾರದಲ್ಲಿ ಈ ಒಂದು ಬರುವಂತಹ ಕಂತಿನ ಬಗ್ಗೆ ಹೊಸ ಒಂದು ಅಪ್ಡೇಟ್ ಮತ್ತು ನಿರ್ಧಾರ ನಿಮ್ಮ ಮುಂದೆ ಇಡಲು ನಿರ್ಧಾರ ಮಾಡಿದೆ. ಇದರಿಂದ ದೇಶಾದ್ಯಂತ ಹನ್ನೊಂದು ಕೋಟಿಗೂ ಹೆಚ್ಚು ರೈತರು ಪ್ರಯೋಜನವನ್ನು ಪಡೆಯಲಿದ್ದಾರೆ ಅಂತ ಮಾಹಿತಿ ಬಂದಿದೆ. ಹಾಗೆ ಕರ್ನಾಟಕ ಸರ್ಕಾರದಿಂದ ಹೊಸ ಶಿಕ್ಷಣ ಒಂದು ಸಬ್ಸಿಡಿ ಯೋಜನೆ ಪ್ರಕಟವಾಗುತ್ತಿದೆ. ಹೈಸ್ಕೂಲ್ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಉಚಿತ ಪುಸ್ತಕ, ಬಟ್ಟೆ ಮತ್ತು ಕೆಲವು ವರ್ಗದವರಿಗೆ ಎರಡು ಸಾವಿರ ರೂಪಾಯಿವರೆಗೆ ನೇರ ಸಹಾಯ ನೀಡಲು ಪ್ರಸ್ತಾಪ ಬಂದಿದೆ. ಶೀಘ್ರದಲ್ಲಿ ಸರ್ಕ್ಯುಲರ್ ಕೂಡ ಹೊರಬರುತ್ತದೆ ಅಂತ ಮಾಹಿತಿಗಳು ಲಭ್ಯವಾಗ್ತಾ ಇದ್ದಾವೆ. ಹಾಗೆ ವೀಕ್ಷಕರೇ, ಹೀಗಾಗಿ ಇಂದಿನ ಭಾನುವಾರದ ಮುಖ್ಯವಾದ ಅಪ್ಡೇಟ್ ಅಂದರೆ Gruhalakshmi ಹಾಗೂ ನಾಲ್ಕು ಸಾವಿರ ರೂಪಾಯಿ ಮತ್ತು ಈ ದಸರಾ ಹಬ್ಬದ ಪ್ರಯುಕ್ತ ನಿಮ್ಮ ಖಾತೆಗಳಿಗೆ ಹಣ ಹಾಕ್ತಾ ಇರೋದು ಮತ್ತು ಇಲ್ಲಿ ಹಕ್ಕುಪತ್ರ ಯೋಜನೆಯ ಅಡಿಯಲ್ಲಿ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗುತ್ತಿದೆ. ಹಾಗೆ ಇದರ ಜೊತೆಗೆ ಪಿಂಚಣಿ ಮತ್ತು ಪಿ ಎಂ ಕಿಸಾನ್ ಹಾಗೂ ಶಿಕ್ಷಣ ಸಬ್ಸಿಡಿ ಕುರಿತಂತೆ ಕೂಡ ಮಹತ್ವದ ಬ್ರೇಕಿಂಗ್ ನ್ಯೂಸ್ಗಳನ್ನು ನಿಮಗೆ ಕೊಟ್ಟಿದ್ದೇವೆ. ಹಾಗೆ ವೀಕ್ಷಕರೇ, ಯಾರ್ಯಾರು ಈ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿದರೂ ನಿಮಗೆಲ್ಲರಿಗೂ ಕೂಡ ನಮ್ಮ ಕಡೆಯಿಂದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ನೀವು ಈ ಒಂದು ವಿಡಿಯೋವನ್ನು ಹೆಚ್ಚು ಜನರಿಗೆ ಹಂಚಿ ಎಲ್ಲರೂ ತಮ್ಮ ಹಣ ಬಂದಿದೆಯೇ ಎಂದು ಚೆಕ್ ಮಾಡಿಕೊಳ್ಳುವಂತೆ ತಿಳಿಸಿ ಮತ್ತು ವಿಡಿಯೋ ಸ್ಪಷ್ಟವಾಗಿ ಲೈಕನ್ನು ಮಾಡಿ ಮತ್ತು ನಮ್ಮ Update alert kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾಳೆಯ ಅಪ್ಡೇಟ್ಗಳನ್ನು ಮತ್ತೆ ಭೇಟಿಯಾಗುತ್ತೇವೆ. ಮತ್ತೊಂದು ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ನಾಳೆ ನಿಮಗೆ ಸಿಗ್ತೇವೆ ಅಂತ ಹೇಳ್ತಾ ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿದಂತಹ ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಪ್ರಣಾಮಗಳನ್ನು ತಿಳಿಸ್ತಾ ಇದ್ದಾನೆ. ಹಾಗೆ ಏನೇ ಡೌಟ್ ಇದ್ರೂ ಕೆಳಗಡೆ ಕಮೆಂಟ್ ಬಾಕ್ಸ್ ಇರುತ್ತೆ, ತಿಳಿಸಿ.